ಹಲೋ ನಮಸ್ತೆ, ನಾನು ಪಲ್ಲವಿ ಚಂದ್ರಶೇಖರ್. ಇವತ್ತು ಸ್ಯಾಟರ್ಡೆ ಬೆಳಗ್ಗೆ ನಾವು ಮಗನ ಸ್ಕೂಲ್ ರಜೆ ಇರೋದಕ್ಕೋಸ್ಕರ ಅವಲಕ್ಕಿ ಮಾಡಿದ್ವಿ. ಯಾಕಂದ್ರೆ ಡೈಲಿ ಬಾಕ್ಸಿಗೆ ಅಂತೇಳಿ ಚಪಾತಿ, ಪಡ್ಡು, ದೋಸೆ ಇಂಥದ್ದು ಮಾಡಬೇಕಾಗತ್ತೆ. ಅವಲಕ್ಕಿ ಉಪ್ಪಿಟ್ಟು ಮಾಡೋದೇ ಇಲ್ಲ. ಹಾಗಾಗಿ ಇವತ್ತು ರಜೆ ಐತೆ ಅಂಥೇಳಿ ಮನ್ಯಾಗ ಅವಲಕ್ಕಿ ನಾಷ್ಟ ಮಾಡಿದ್ವಿ. ಅವಲಕ್ಕಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಅವಲಕ್ಕಿಗೆ ವಾಯ್ಸ್ ಓವರ್ ಯಾಕೆ ಕೊಡಲಿಲ್ಲ ಅಂದ್ರೆ, ಮಾಮೂಲಿ ಎಲ್ಲರೂ ಮಾಡತ್ತನ ಅದೇ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮೆಟೊ, ಉಪ್ಪು, ಸಕ್ಕರೆ ಹಾಕಿ ಮಾಡಿದ್ದು. ಅದಕ್ಕೇನು ವಾಯ್ಸ್ ಓವರ್ ಅಂತ ಕೊಡಲಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಮಾಡೇ ಮಾಡ್ತೀರಿ, ಎಲ್ಲರಿಗೂ ಗೊತ್ತಿದ್ದೇ ಇರುತ್ತಂತ. ನಾನು ಮೊನ್ನೆ ಅಮಾವಾಸ್ಯೆ ದಿನ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಿದ್ದೆ. ಆ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋದಾಗ ಅಲ್ಲೇ ಎಲ್ಲರೂ ಕರಿ ಎಳ್ಳಿಂದ ದೀಪ ಸುಡ್ತಾಯಿದ್ರು. ನಾನು ಅಲ್ಲೇ ಸುಮ್ಮನೆ ಹಂಗೆ ಮಾತಾಡ್ತಾ, ಏನಕ್ಕೆ ಸುಡ್ತಾರೆ ಬರ್ರಿ ಇದು ಅಂತ ಕೇಳಿದಾಗ ಅಲ್ಲಿ ಅರ್ಚಕರು ಹೇಳಿದರು, ಇದು ಸುಟ್ಟರೆ ಒಳ್ಳೇದಮ್ಮ ಅಂಥೇಳಿ. ಅದನ್ನ ಹೆಂಗೆ ಮಾಡೋದು ಅಂತ ನಾನು ಅವ್ರಿಗೆ ಕೇಳಿದೆ. ನಮ್ಮ ಕಡೆ ಎಲ್ಲ ಈ ಥರ ದೀಪ ಹಚ್ಚಲ್ರಿ, ಅಲ್ಲಿ ಹೆಂಗೆ ಮಾಡೋದು ಅಂಥೇಳಿ. ಅವರೇ ಅವಾಗ ಹೇಳಿದ್ರು ಹೆಂಗೆ ಮಾಡಬೇಕು ಅಂಥೇಳಿ. ಅದಕ್ಕೆ ನಾನು ಇವತ್ತು ಸ್ಯಾಟರ್ಡೇ ಬಂದು ಹಚ್ಚಿರಿ ಅಂದಿದ್ರು. ಅದಕ್ಕೆ ನಾನು ರೆಡಿ ಮಾಡಿಕೊಂಡೆ. ಒಂದು ಕರಿ ಬಟ್ಟೆ ತೊಗೊಂಡು ಕರಿ ಬಟ್ಟೆಯಲ್ಲಿ ಒಬ್ರಿಗೆ ಮೂರು ಮೂರು ಅಂತೆ ಮಾಡಬೇಕು, ಇಲ್ಲಿ 5 ಮಾಡಬೇಕು, 9 ಮಾಡಬೇಕು ಅಂತ ಹೇಳಿದ್ರು ಅವರು. ನಾನು 3, ಒಬ್ರಿಗೆ 3 ಅಂತ ನಾವು 4 ಜನ ಇರೋದು ಮಾಡಿದ್ದೆ. ಏನಿಲ್ಲ, ಕಪ್ಪು ಎಳ್ಳು, ಕರಿ ದಾರ, ಕರಿ ಬಟ್ಟೆ ಅಂತ ಹೇಳಿದರು. ಒಂದು ಸ್ವಲ್ಪ ಸ್ವಲ್ಪ ಒಂದು 4-4 ಇಂಚು 4-4 ಇಂಚು ಬಟ್ಟೆ ಕಟ್ ಮಾಡಿ ಅದರಲ್ಲಿ ಕರಿ ಎಳ್ಳು ತೊಗೊಂಡು ಅದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದ್ರಾಗೇನು ಹಳ್ಳುಗಳು ಇರಬಾರ್ದಂತೆ, ಹಳ್ಳಿದ್ರೆ ದೋಷ ಕಟ್ಕೋತೈತಿ ಅಂತ ಅದನ್ನು ಅವರೇ ಹೇಳಿದರು. ಅದನ್ನು ಕರಿ ಅರ್ಬಿಯೊಳಗೆ ಒಂದು ಸ್ಪೂನ್ ಎಳ್ಳು ಹಾಕಿ ಅದನ್ನು ಕರಿ ದಾರದಿಂದ ಸುತ್ತಿ, ಇವಾಗ ಹೂವು ಕಟ್ತಾ ಇರ್ತೀವಲ್ಲ ಆ ಥರನ ಅದನ್ನು ಮೊಗ್ಗು ಹೂ ಕಟ್ತಾ ಇರ್ತೀವಿ, ಮಲು ಹಾಕ್ತೀವಲ್ಲ ಆ ಥರ ಹಾಗೆ ಮಲು ಹಾಕಿ ಮಲು ಹಾಕಿ ಮಲು ಹಾಕಿ ನಾನು 12 ಮಾಡಿಕೊಂಡೆ. ಅದೆಲ್ಲ ಈಸಿನೇ ಐತಿ ಮನ್ಯಾಗ ಮಾಡೋದಕ್ಕೆ. ಅಲ್ಲಿ ದೇವಸ್ಥಾನ ಮುಂದೆ ಇಟ್ಟಿದ್ದರು, 10 ರೂಪಾಯಿಗೆ 3 ಏನೋ ಹೇಳಿದರು ಅವ್ರು. ಅದನ್ನು ನಾವು ಮನ್ಯಾಗೆ ಮಾಡ್ಕೋಬೋದು. ಒಂದು ಸ್ಪೂನು ಎಳ್ಳು ಹಾಕಿ ಒಂದು ಸ್ವಲ್ಪ ಕರಿ ಬಟ್ಟೆಗೆ ಅದನ್ನು ಹಾಕಿ ಮಾಡೋದ್ರಿಂದ ಏನೋ ದೃಷ್ಟಿ ದೋಷ ಕಡಿಮೆ ಆಗುತ್ತೆ ಅಂತ ಹೇಳಿ ಅಲ್ಲಿ ಜಾಸ್ತಿ ಜನನೇ ಸುಡ್ತಾಯಿದ್ರು. ಹಾಗಾಗಿ ನಾನು ಇವತ್ತು ಶನಿವಾರ ಹೆಂಗೂ ಹೇಳಾರಂತೇಳಿ ಮಧ್ಯಾಹ್ನ ರೆಡಿ ಮಾಡಿಕೊಂಡೆ. ಅದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನಿಸ್ತು. ಆ ರೀತಿ ಸುತ್ತಿ ಸುತ್ತಿ ಮಲು ಹಾಕಿದ್ರೆ ಅಂದ್ರೆ ಅದು ಬಿಚ್ಕೋಬಾರ್ದು ಅನ್ನೋದಕ್ಕೆ ಮಲು ಅಂದ್ರೆ ಗಂಟು ಹಾಕಿದಂಗೆ ಅಷ್ಟು ಗಂಟು ಹಾಕಿ ಗಂಟು ಹಾಕಿ ಇಟ್ಕೊಂಡು ಆಮೇಲೆ ಅವನ್ನೆಲ್ಲ ಅದ್ರೊಳಗೆ ಹಾಕಿ ನೀಟಾಗಿ ಸುತ್ತಿ, ಅಂದರೆ ಅದು ಎಳ್ಳು ಹೊರಗೆ ಬರದೇ ಇರೋ ಥರ ಸುತ್ತಿ ಹಾಕಬೇಕಷ್ಟೇ. ಅದನ್ನು ಬಿಟ್ಟರೆ ಏನಿಲ್ಲ, ಆರಾಮ್ಸೆ ಮನೆಯಾಗೆ ಮಾಡ್ಕೋಬೋದು. ಅಂದ್ರೆ ಮನ್ಯಾಗಾದ್ರೆ ನಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಳ್ಬೋದು. ಈಗ ನಾನು ಅವನ್ನ ಅಷ್ಟು ಮಾಡಿದ್ದು 12 ಮಾಡಿದ್ದೆ. ಅವು 12 ಒಂದು ಬಟ್ಲಕ್ಕೆ ಹಾಕಿ ಆ ಬಟ್ಲದಾಗ ಒಂದು ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮೊದಲೇ ಒಂದು 2 ಅವರು ಅದಕ್ಕೆ ಎಣ್ಣೆ ಹಾಕಿ ಇಡಬೇಕು. ಎಳ್ಳೆಣ್ಣೆನೇ ಹಾಕಬೇಕು ಅಂದಿದ್ರು ಅವರು. ನಾನು ಎಳ್ಳು ಒಂದು ಸ್ವಲ್ಪ ಕುಟ್ಟಿ ಅದಕ್ಕೆ ಎಣ್ಣೆ ಮಿಕ್ಸ್ ಮಾಡಿ ಆ ಎಣ್ಣೆನೇ ಒಳ್ಳೆಣ್ಣೆಗೆ ಎಳ್ಳು ಕುಟ್ಟಿ ಆ ಎಣ್ಣೆ ಹಾಕಿ ಮಿಕ್ಸ್ ಮಾಡಿ ಎಳ್ಳೆಣ್ಣೆ ಥರ ಮಾಡಿದೆ. ಇವಾಗ ಅದನ್ನು ಹಾಕಿ ಒಂದು 2 ಅವರ್ ಬಿಟ್ಟು ಆಮೇಲೆ ದೇವಸ್ಥಾನದಾಗ ಆಲ್ಮೋಸ್ಟ್ ಶನಿ ಮಹಾತ್ಮ ದೇವಸ್ಥಾನದಾಗ ಹಿಂಗೆ ಹೋಮದ ಕುಂಡದ ಥರ ಇಟ್ಟಿರ್ತಾರೆ, ಅಲ್ಲೇ ಅದನ್ನು ದೃಷ್ಟಿ ತೆಗೆದು ತೆಗೆದು ಸುಡ್ತಾಯಿದ್ರು. ನಾನು ಅದೇ ಥರ ರೆಡಿ ಮಾಡೀನಿ. ಅಂದ್ರೆ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮೊದಲೇ ಒಂದು 2-3 ಅವರ್ ಮೊದಲೇ ಮಾಡಿಟ್ರೆ ಅಂದ್ರೆ ನೀಟಾಗಿ ಉರಿತೈತಿ ಅನ್ನೋದಕ್ಕೋಸ್ಕರ ಅಷ್ಟೇ. ಅದು ಬಟ್ಟೆ ಎಲ್ಲ ಎಣ್ಣೆ ಹಿಡ್ದಿರುತ್ತಲ್ಲ ಅದಕ್ಕೆ.
ನೀಟಾಗಿ ಎಣ್ಣೆ ಉಣ್ಣಿಸಿದ್ರೆ ಅದು ಅಲ್ಲಿ ದೀಪ ಹಚ್ಚೋ ಮುಂದೆ ಎಲ್ಲ ಕಡೆಯೂ ಸುಡುತ್ತಾ ಅನ್ನೋದಕ್ಕೋಸ್ಕರ ಒಂದೆರಡು ತಾಸು ಮೊದಲೇ ಎಣ್ಣೆ ಹಚ್ಚಿ ಇಟ್ಟೆ. ನನಗೆ ಅರ್ಚಕ್ರು ಅಮಾವಾಸ್ಯೆ ದಿನ ಹೇಳಿದ್ರು, ಶನಿವಾರ ಹಿಂಗೆ ಅಮಾವಾಸ್ಯೆ ದಿನ ಸುಡಬೇಕಮ್ಮ, ಮಾಡ್ಕೊಂಬನ್ರಿ ಬೇಕಾದ್ರೆ ನೆಕ್ಸ್ಟ್ ಸ್ಯಾಟರ್ಡೆ ಬಂದರೆ ಅಂಥೇಳಿ. ಅದಕ್ಕೆ ನಾನು ಈ ಸ್ಯಾಟರ್ಡೆ ಮಾಡಿದೆ.